ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಸ್ಯಾರೀಸ್ ನೋಡಿ, ಒಂದಕ್ಕಿನ್ನ ಒಂದು ತುಂಬಾನೇ ಚೆನ್ನಾಗಿದೆ. ಸಾಫ್ಟ್ ಸಿಲ್ಕ್ ಸ್ಯಾರೀಸು ಸಿಗುತ್ತೆ, ಅದ್ರ ಜೊತೆಗೆ ರೇಷ್ಮೆ ಸ್ಯಾರಿನೂ ಕೂಡ ಸಿಗುತ್ತೆ. ರಿಟೇಲ್ ಪ್ರೈಸಲ್ಲೆಲ್ಲ Wholesale ಪ್ರೈಸಲ್ಲಿ ಸ್ಯಾರೀಸ್ಗಳು ಸಿಗ್ತಾ ಇದೆ. ನೀವು ಮನೆಯಲ್ಲೇ ಸೇಲ್ ಮಾಡ್ತೀವಿ ಅನ್ನೋರು ಕೂಡ ತಗೋಬೋದು, ಅಂಗಡಿ ಇಟ್ಕೊಂಡವರು ಕೂಡ ತಗೋಬೋದು. Wholesale ಪ್ರೈಸಲ್ಲೇ ಕೊಡ್ತಾ ಇದ್ದಾರೆ. ಅವೆಲ್ಲ ಓನಿಗಾದ್ರೂ ಅವ್ರಿಗೆ ಸ್ವಂತಕ್ಕಾದ್ರೂ ತಗೋಬೋದು. Wholesale ಪ್ರೈಸಲ್ಲಿ ನಿಮಗೆ ಸಿಗ್ತಾ ಇದೆ. ಓಕೆ, ನೋಡಿ, ಒಂದಕ್ಕಿನ್ನ ಒಂದು ಸೂಪರ್ ಆಗಿದೆ. ಇದೆಲ್ಲ ಸಾಫ್ಟ್ ಸಿಲ್ಕ್ ಸ್ಯಾರೀಸು, ರೇಷ್ಮೆ ಸ್ಯಾರೀಸು ಇದೆ. ಇನ್ನೂ ತುಂಬಾನೇ ಇದೆ. ಫೋಟೋಸ್ ಮಾತ್ರ ಕಮ್ಮಿ ಹಾಕಿದೀವಿ ಅಷ್ಟೇ. ನಿಮ್ಗೆ ಯಾರ್ಯಾರಿಗೆ ಆದ್ರೂ ಬೇಕಿದ್ದು ಈ ನಂಬರಿಗೆ ನೀವು ಕರೆ ಮಾಡಿ ಕೇಳಿದ್ರೆ ನಾವು Wholesale ಪ್ರೈಸಲ್ಲಿ ನಿಮಗೆ ಸ್ಯಾರೀಸ್ನ ಕೊಡ್ತೀವಿ. ಓಕೆನಾ? ನೆಕ್ಸ್ಟು, ನೀವು ಮನೆಯಲ್ಲೇ ಕುತ್ಕೊಂಡು ಸ್ಯಾರಿ ಬಿಸ್ನೆಸ್ ಮಾಡ್ತೀವಿ ಅಂದರೆ ಅಷ್ಟು ತೊಗೋಬೇಕು ಅಂತ ಏನಿಲ್ಲ. ಒಂದು ಹತ್ತನ ಶಾಂಪಲ್ ಪೀಸ್ ಎಲ್ಲ ತೊಗೊಂಡು ಇಟ್ಕೊಂಡು ಅವ್ರಿಗೆ ನಾವು ಫೋಟೋಸ್ ಎಲ್ಲ ಕಳಿಸ್ತೀವಿ. ಆ ಥರ ಡಿಸೈನ್ಸ್, ಕಲರ್ಸ್ ಎಲ್ಲ ಫೋಟೋಸ್ ಕಳಿಸ್ತಾ ಇರ್ತೀವಿ. ಅದನ್ನು ತೋರಿಸ್ಕೊಂಡು ಕೂಡ ನೀವು ಬಿಸ್ನೆಸ್ನ ಶುರು ಮಾಡ್ಬೋದು. ಹತ್ತು ಪೀಸ್ ಇಟ್ಕೊಂಡೆ ಬಿಸ್ನೆಸ್ನ ಶುರು ಮಾಡ್ಬೋದು. ಆಮೇಲೆ ಅದ್ರ ಫೋಟೋಸ್ ತೋರಿಸಿ ಬೇಕು ಅಂದವ್ರಿಗೆ ನಾವು ಇಲ್ಲಿಂದೆಲ್ಲ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀವಿ. ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಯಾಕೆ ಅಂತಂದರೆ ಇದು ತಯ ಮಗ್ಗದಲ್ಲಿ ತಯಾರಾಗ್ತಿರೋದು. ನಿಮ್ಗೆ ತೈ ಹೇಗೆ ತಯಾರಾಗುತ್ತೆ ಅನ್ನೋದು ಕೂಡ ನಿಮಗೆ ತೋರಿಸ್ಕೊಡ್ತೀವಿ. ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಮಾತ್ರ ಸೂಪರಾಗಿದೆ. ಓಕೆ, ನಾವು ಇವತ್ತು ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ? ನೋಡ್ತಾ ಇರ್ಬೋದು ಎಲ್ಲಿಗೆ ಬಂದಿದ್ದೀವಿ ಅಂತ. ನಾವಿದೆಲ್ಲೋ ಮಗ್ಗ ಇರಂಗಿದೆ ಅಂತ ಅಂತೀರಾ? ಎಸ್, ಇವತ್ತು ರೇಷ್ಮೆ ಸೀರೆ ತಯಾರಾಗೋ ಜಾಗಕ್ಕೆ ಮಗ ಮಗ್ಗದ ಹತ್ರ ಕರ್ಕೊಂಡು ಬಂದಿದ್ದೀವಿ. ಇದು ರೇಷ್ಮೆ ಸೀರೆ ತಯಾರಾಗುತ್ತೆ ಈ ರೀತಿ. ಓಕೆ, ಸ್ಯಾರೀಸ್ ಅಂದ್ರೆ ಯಾರಿಗ ಇಷ್ಟ ಇರಲ್ಲ? ಎಲ್ಲರಿಗೂ ಇಷ್ಟ ಇರುತ್ತಲ್ವಾ? ಒಂದಕ್ಕಿಂತ ಒಂದ್ ಸ್ಯಾರಿ. ಇವಾಗ ಮದ್ವೆ ಸೀಸನ್ ಬಂತಂದ್ರೆ ಎಲ್ಲ ರೇಷ್ಮೆ ಸ್ಯಾರಿ, ಸಾಫ್ಟ್ ಸಿಲ್ಕ್ ಸ್ಯಾರಿ ಎಲ್ಲ ತಗೊಂತಾ ಇರ್ತೀರಾ. ನಮ್ಮ ಹತ್ರನೂ ಕೂಡ ಸಾಫ್ಟ್ ಸಿಲ್ಕ್ ಸ್ಯಾರಿನೂ ಇದೆ, ರೇಷ್ಮೆ ಸ್ಯಾರಿನೂ ಇದೆ, ಗೊತ್ತಾ? ಬಂದು ಇದು ಯಾವ ರೀತಿ ತಯಾರಾಗುತ್ತೆ ಅನ್ನೋದು ನಿಮ್ಗೆ ತೋರಿಸ್ತೀನಿ, ಓಕೆನಾ? ಇವಾಗ ಈ ಮಾ ಮಗ್ಗದ ಮಾಲೀಕರ ಅವ್ರನ್ನ ಕರೆಯೋಣ. ಓಕೆ ಸರ್, ನಮಸ್ಕಾರ.
ನಮಸ್ಕಾರ, ಪ್ರಸನ್ನ ಕುಮಾರ್ ಅಂತ.
ಸರ್, ನಿಮ್ಮ ಹೆಸರು? ಓಕೆ ಸರ್, ಎಷ್ಟು ವರ್ಷದಿಂದ ನೀವು ಮಗ್ಗ ತಯಾರು ಮಾಡ್ತಾ ಇದ್ದೀರಾ ಇದು?
ನಾವು ಚಿಕ್ಕ ವಯಸ್ಸಿಂದಲೂ ಮಾಡ್ತಾಯಿದ್ದೀವಿ.
ಓ, ನೀವು ಚಿಕ್ಕ ವಯಸ್ಸಿನಿಂದಲೂ ಈ ಕೆಲಸ ಮಾಡ್ತಾ ಇದ್ದೀರಾ.
ಹಾಂ, ನಮ್ಮ ಅಪ್ಪಾಜಿಯವ್ರದ್ದು ಇದೇ ಕೆಲಸ.
ಓಕೆ, ನೀವು ಅಪ್ಪಾಜಿ ಮಾಡ್ಕೊಂತ ಬಂದ್ರು, ನೋಡಿ ನೋಡಿ ನೀವು ಕೂಡ ಮುಂದುವರಿಸ್ತಾ ಇದ್ದೀರಾ.
ಹಾಂ, ನಾವು ಮುಂದುವರಿಸ್ತೀವಿ. ಹೌದು.
ಓಕೆ, ಇದೆಲ್ಲ ಯಾವ ರೀತಿ ತಯಾರಾಗುತ್ತೆ ಅಂತ ನಮ್ಗೆ ಇವ್ರಿಗೆಲ್ಲ ತೋರ್ಸಲ್ವಾ?
ಓಕೆ.
ಸರ್, ಇದು ಯಾವ ರೀತಿ ತಯಾರಾಗುತ್ತೆ? ಫಸ್ಟ್ ಇದು ಮಾಡ್ಬೇಕು ಅಂದ್ರೆ ದಾರಗಳನ್ನೆಲ್ಲ ಹೇಗೆ ಹಾಕೋಬೇಕು?
ಇದು ಎಲ್ಲ ಡಿಸೈನ್ ಬರಬೇಕು ಅಂದರೆ ಈ ಥರ ಈ ದಾರ ಏರಿಸ್ಕೊಂಡು ಇದರಲ್ಲಿ ಡಿಸೈನ್ ಬರುತ್ತೆ.
ಓಕೆ
ಇದು ಅಷ್ಟೇ, ಪಲ್ಲು ಇದು ನೇಯ್ಬೇಕು ಅಂದರೆ ಇದು ಡಿಸೈನ್ ಬರುತ್ತೆ.
ಓಕೆ, ಇಲ್ಲೆಲ್ಲ ವೈಟ್ ವೈಟ್ಸ್ ಇದೆ, ದಾರ ಎಲ್ಲಿರುತ್ತೆ?
ದಾರ ಇದ್ರೊಳಗಿರುತ್ತೆ.
ಕೆಳಗಡೆ ಇರುತ್ತಾ?
ಹಾಂ, ಕೆಳಗಡೆ ಇರುತ್ತೆ.
ಓಕೆ, ಹಾ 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 ಓಕೆ, ನಾವು ಹಾಕೊಳ್ಳೋದು ಅಷ್ಟೇ ಗೊತ್ತಿರುತ್ತೆ ನಮ್ಗೆ, ಇದು ಯಾವ ರೀತಿ ತಯಾರಾಗುತ್ತೆ ಅನ್ನೋದು ಗೊತ್ತಿರಲ್ಲ.
ತೋರಿಸ್ತೀನಿ ರೀ ಒಂದು ನಿಮಿಷ. ಹಾಂ, ದಾರ ಎಲ್ಲ ಇದ್ರೊಳಗೆ ಏರಿಸ್ಕೊಂಡಿರ್ತೀವಿ.
ಓಕೆ, ಅದು ಒಂದೊಂದಕ್ಕೆ ಏರ್ಸೋದಾ ಇಲ್ಲ ಹೇಗೆ ಅಂತ?
ಹಾಂ, ಒಂದೊಂದಕ್ಕೆ ಏರಿಸ್ಬೇಕು.
ಅದು ಕಷ್ಟ ಆಗುತ್ತಾ?
ಹಾಂ, ಇನ್ನೇನು ಮಾಮೂಲಿ ನಮಗೆಲ್ಲ ಈಸಿನೇ.
ನಿಮ್ಗೆ ಅದು ಅಭ್ಯಾಸ ಆಗಿರುತ್ತಲ್ವಾ?
ಹಾಂ ಹಾಂ, ಈ ಥರ ಇರುತ್ತೆ.
ಓಕೆ, ಹಾ ಹ್ಮ್ ಹ್ಮ್
ಈ ಥರ ನೇಯ್ತವೆ.
ಓಕೆ, ಇದು ಹಾಂ
ಇದು
ಇದೆಲ್ಲ
ಇದು ನಾವಲ್ಲಿ ಪೂರ ರೇಷ್ಮೆ ತಂದು ಈ ಥರ ಕಲರ್ ಮಾಡಿಸಿ ಈ ಥರ ಬಾಬಿನ್ ಮಾಡಿ ಅಲ್ಲಿ ಗಂಟಿಗೆ ಈ ಥರ ಥ್ರೆಡ್ ಮಾಡ್ಕೊಂಡು ಆ ಲಾಳಿಗೆ ಹಾಕೊಂಡು ನೇಯೋದು.
ಓಕೆ. ಹ್ಮ್ ಹ್ಮ್ ಓಕೆ ಓಕೆ.
ಇದು ಪ್ಯೂರ್ ಜರಿ, ಒರಿಜಿನಲ್ ಜರಿ ಇದು.
ಹ್ಮ್ ಹ್ಮ್ ಇದು ಪ್ಯೂರ್ ಒರಿಜಿನಲ್ ರೇಷ್ಮೆ ಜರಿ.
ಹಾಂ
ಓಕೆ, ಇದೆಲ್ಲ ರೇಷ್ಮೆ ಕಲರ್ ದಾರ.
ಹಾಂ ಇದು ಪ್ಯೂರ್ ರೇಷ್ಮೆ.
ಇದು ಪ್ಯೂರ್ ರೇಷ್ಮೆ ಕಲರ್. ನಮ್ಗೆ ಯಾವ ಕಲರ್?
ಹಾಂ, ಕಲರ್ ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಮಾಡಿಸಿರ್ತೀವಿ.
ಓಕೆ, ನಮ್ಗೆ ಯಾವ ಕಲರ್ ಬೇಕು? ನಿಮ್ಗೆ ನಮ್ಗೆ ಯಾವ ಕಲರ್ ಸ್ಯಾರಿ ಇಷ್ಟ ಸರ್? ಅದು ಮಾಡಿಸ್ಕೊಡಿ ಅಂದ್ರೆ ಮಾಡಿಸ್ಕೊಡ್ತೀರಾ?
ಹಾಂ, ಒಂದು ತಿಂಗಳು ಮುಂಚೆ ಹೇಳಿ ಮಾಡಿಸ್ಕೊಡ್ತೀವಿ.
ಒಂದ್ ತಿಂಗಳು ಅದು ಹೌದು, ತಯಾರಾಗಕ್ ಬೇಕಲ್ವಾ?
ಹಾಂ ಹಾಂ ಅದೆಲ್ಲ ಖಾಲಿ ಆಗಬೇಕಲ್ಲ ನಿಮ್ಗೆ ಹೇಳಿದ ಕಲರು ಕಾಂಬಿನೇಷನ್ನು, ಹಂಗಾಗಿ ಒಂದು ತಿಂಗಳು ಮುಂಚೆ ಹೇಳಬೇಕು.
ಓಕೆ. ಹ್ಮ್ ಈಗ ಒಂದ್ ತಿಂಗಳು ಮುಂಚೆ ಹೇಳಿದ್ರೆ ನೀವು ಅದೇ ಕಲರು ಡಿಸೈನು ನಿಮ್ಮ ಹತ್ರ ಇರೋ ಡಿಸೈನ್ಸ್ ನಾವು ಸೆಲೆಕ್ಟ್ ಮಾಡಿ ಇರೋ ಡಿಸೈನ್ಸ್.
ಹಾಂ ಹಾಂ ಇದೇ ಡಿಸೈನ್ ಚೇಂಜ್ ಮಾಡೋಕ್ಕಾಗಲ್ಲ.
ಓಕೆ, ಚೇಂಜ್ ಆಗಿರ್ಬೇಕಾಗುತ್ತೆ.
ಚೇಂಜ್ ಮಾಡಬೇಕು ಅಂದರೆ ಇವೆಲ್ಲ ಚೇಂಜ್ ಮಾಡಬೇಕಾಗುತ್ತೆ.
ನಿಮ್ಮ ಹತ್ರ ಇರೋ ಡಿಸೈನ್ಸ್ ಅಲ್ಲಿ ಕಲರ್ಸ್ನ ನೀವು ಮಾಡಿಸ್ಕೊಡ್ತೀರಾ.
ಹಾಂ, ಕಲರ್ ಸಿಗ್ತವೆ. ಹಾಂ,
ಓಕೆ, ಅದು ಲಾಸ್ಟಲ್ಲಿ ನಮ್ಮ ಇವ್ರಿಗೆಲ್ಲ ತೋರ್ಸೋಣ ಯಾವ ಡಿಸೈನ್ಸ್ ಇದೆ ಅಂತೇಳಿ.
ಓಕೆ,
ಇದೊಂಚೂರು ತೋರಿಸ್ಬಿಡಿ ಸರ್, ನಾನು ನಾನು ಕುತೂಹಲದಿಂದ ಕಾಯ್ತಾ ಇದ್ದೀನಿ ಇಷ್ಟಿಷ್ಟು ಹೆಂಗೆ ಏರ್ಸ್ಕೊಂತಾರೆ ಅಂತ. ಓಕೆ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹೌದಾ?
ಹೌದು. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಬಂತು. ನಿಮ್ಗೆ ಇದನ್ನು ಓಡಿಸಿಲ್ಲ, ಇಲ್ಲ ನಿಧಾನಕ್ಕೇನೆ ತೋರಿಸ್ತಾ ಇರೋದು, ಮಾಡೋದು ಹೇಗೆ ಅಂತ ತೋರಿಸಿದ್ವಿ ನೋಡಿ. ಇಷ್ಟು ಮಾಡಿದ್ರು ನೋಡಿ. ಇದು ಪ್ಯೂರ್ ರೇಷ್ಮೆ ಸ್ಯಾರಿ ಮಗ್ಗ, ಇದು ಎಷ್ಟು ಚೆನ್ನಾಗಿ ಬಂತು. ಇನ್ನೂ ಮಾಡ್ತಾರೆ, ಹಿಂದೆಗಡೆ ಹೋಗಿ ನೋಡೋಣ. Start start.
ಓಕೆ, ನೋಡಿದ್ರಲ್ವಾ, ಇಲ್ಲಿ ಒಂದು ಬುಟ್ಟ ಬುಟ್ಟ ಎಲ್ಲ ಬಂದಿತ್ತಲ್ವಾ, ಅದ್ರ ಪಕ್ಕಕ್ಕೆ ಪ್ಲೈನ್ ಬಂದು ಮತ್ತೆ ಬುಟ್ಟ ಬಂದಿದೆ, ಮತ್ತೆ ಹಿಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ saris. Red colour border, blouse piece red, sari ಮಾತ್ರ ಈ ಕಲರು. ಸ್ಯಾರಿನ ನೀವು ಯಾವ ಕಲರ್ ಹೇಳಿರ್ತೀರೋ ಅದೇ ಕಲರಲ್ಲಿ ಕೂಡ ಇವರು ಮಾಡ್ಕೊಡ್ತಾರೆ ಅಲ್ವಾ ಸರ್? ನಿಮ್ಗೆ ಅವ್ರ ಕಲರ್ ಯಾವ ಚೂಸ್ ಮಾಡಿ ಸರ್ ನಮ್ಗೆ ಈ ಕಲರ್ ಬೇಕು ಅಂದ್ರೂ ಕೂಡ ಮಾಡ್ಕೊಡ್ತೀರಾ, ವಿತ್ ಕಾಂಬಿನೇಷನ್ ಮಾಡ್ಕೊಡ್ತೀರಾ.
ಹಾಂ, ಮಾಡಿಕೊಡ್ತೀವಿ. ಹೌದು,
ಅವ್ರು ಯಾವ ಕಲರ್, ಈಗ ರೆಡ್ ಕಲರ್ ಬೇಡ ನಮ್ಗೆ ಬೇರೆ ಯಾವುದೊಂದು ಕಲರ್ ಇಷ್ಟ ಆಯ್ತು, ಈಗ ಈ ಕಲರ್ ಗ್ರೀನ್ ಅಂದ್ರೆ ಬೇರೆ ಬೇಕು ಅಂದ್ರೆ ಮಾಡ್ಕೊಡ್ತೀರಾ.
ಕಾಂಬಿನೇಷನ್ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ
ಅವ್ರು ಯಾವ ಕಲರ್ ಚೂಸ್ ಮಾಡ್ತಾರೋ ಆ ಕಲರ್ ಕೂಡ ಮಾಡ್ಕೊಡ್ತೀರಾ.
ಮಾಡಿಕೊಡ್ತೀವಿ.
ಓಕೆ ನೋಡಿ, ಓಕೆ ನಿಮ್ಗೂ ಕೂಡ ಯಾವ್ದಾದ್ರು ರೇಷ್ಮೆ ಸ್ಯಾರಿಲಿ ನಮ್ಗೆ ಮಗ್ಗ ಬೇಕು, ನಮ್ಗೆ ಅದೇ ಕಲರ್ ಕಾಂಬಿನೇಷನ್ ಅಲ್ಲಿ ಬೇಕು ಅಂತಂದ್ರೆ ಖಂಡಿತ ನೀವು ಬಂದು ರೇಷ್ಮೆ, ಇದು ನಾನು ಫೋನ್ ನಂಬರ್ ಫೋನ್ ನಂಬರ್ ಹಾಕಿದ್ದೀನಲ್ಲ, ಆ ನಂಬರಿಗೆ ಕರೆ ಮಾಡಿ ನಿಮ್ಗೆ ಯಾವ ಕಲರ್ ಬೇಕು ಅಂತ ಹೇಳಿ ನೀವು ಕಲರ್ ಚಾಯ್ಸ್ ಮಾಡಿದ್ರು ಕೂಡ ಆ ಕಲರ್ ಕಾಂಬಿನೇಷನ್ ರೇಷ್ಮೆ ಸೀರೆನ ಮಾಡ್ಕೊಡ್ತೀವಿ. ಓಕೆನಾ? ನೋಡಿ ಇಲ್ಲಿ ಈ ಸೈಡಲ್ಲಿ ರೆಡ್ ಮತ್ತೆ ಯೆಲ್ಲೋ ಹೊರಟಿದೆ, ಗೋಲ್ಡನ್ ಬೇಕು, ತುಂಬಾ ಚೆನ್ನಾಗಿದೆ ಇದು ಕೂಡ ಕಲರ್ ಕಾಂಬಿನೇಷನ್. ನೋಡಿ ಎಷ್ಟು ಚೆನ್ನಾಗಿದೆ. ಬುಟ್ಟ ಬುಟ್ಟ ಇನ್ನು ಈಗ ತಾನೇ ಶುರುವಾಗ್ತಾ ಇದೆ ಅನ್ಸಲ್ಲ ಸರ್? ಇದು ಈಗ ತಾನೇ ಶುರುವಾಗ್ತಾ ಇದೆ ಅನ್ಸುತ್ತಲ್ಲ, ಇದು ಎಂಡ್ ಆಗ್ತಾ ಇದೆಯಾ?
ಇಲ್ಲ, ಇದು ಎಂಡ್ ಆಗ್ತೈತೆ ಇಲ್ಲಿ ಲಾಸ್ಟ್.
Okay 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 last.
Next ಮುಂದೆ ಮುಂದೆ ಸೀರೆ ನೆಕ್ಸ್ಟ್.
ಹೌದಾ? ನಾನೇನು ಅನ್ಕೊಂಡೆ ಪ್ಲೈನ್ ಇತ್ತಲ್ಲ, ಇದು ಬ್ಲೌಸ್ ಪೀಸ್ ಅನ್ಕೊಂಬಿಟ್ಟೆ.
ಹಾಂ, ಇಲ್ಲ ಇಲ್ಲ, ಇದು ಲಾಸ್ಟ್ ಎಂಡಿಂಗು.
ಓಕೆ,
ಫಸ್ಟು ಬ್ಲೌಸ್ ಬರುತ್ತೆ, ಆಮೇಲೆ ಪಲ್ಲು ಬರುತ್ತೆ.
ಫಸ್ಟೇ ಬ್ಲೌಸ್ ಬರುತ್ತಾ?
ಹಾಂ,
ಓಕೆ ಓಕೆ, ಆಮೇಲೆ ಸ್ಯಾರಿ ಬಂದು ಲಾಸ್ಟಲ್ಲಿ ಸೆರಗ್ ಬರುತ್ತೆ.
ಸ್ಯಾರಿ. ಹಾಂ, ಇದು ಇಲ್ಲಿ ಲಾಸ್ಟ್ ಈ ಸ್ಯಾರಿ.
ಓಕೆ,
ನೆಕ್ಸ್ಟು ಬ್ಲೌಸು, ಸ್ಟಾರ್ಟಿಂಗು ಪಲ್ಲು, ಆಮೇಲೆ ಸೆರಗು.
ಅದು ಕಂಟಿನ್ಯೂಸ್ ಹೋಗ್ತಾ ಇರುತ್ತೆ, ಎಷ್ಟು ಸ್ಯಾರೀಸ್ ಬೇಕಾದ್ರೂ.
ಹಾಂ,
ಓಕೆ ನೋಡಿ, ನೀವು ಯಾರಾದ್ರೂ ಅಕ್ಕ ತಂಗಿಯರಿದ್ದು ಫ್ರೆಂಡ್ಸ್ ಇದ್ದು ಒಂದೇ ಕಲರ್ ಅಲ್ಲಿ ಸ್ಯಾರೀಸ್ ಬೇಕು, ಇಷ್ಟು ಸ್ಯಾರೀಸ್ ಬೇಕು ಅಂದ್ರೆ ನೀವು ಎಷ್ಟು ಬೇಕಾದ್ರೂ ಮಾಡ್ಕೊಡ್ತೀರಾ, ಎಷ್ಟು ಸ್ಯಾರೀಸ್ ಆದ್ರೂ ಮಾಡ್ಕೊಡ್ತೀರಾ.
ಹೌದು, ಎಷ್ಟು ಬೇಕಾದ್ರೂ ಮಾಡ್ಕೊಳ್ಳಿ.
ಕಲರ್ ಕಾಂಬಿನೇಷನ್ ಅಲ್ಲಿ ಎಷ್ಟು ಸ್ಯಾರೀಸ್ ಅಕ್ಕ ತಂಗಿರು ಒಂದೇ ಸರಿ ಫಂಕ್ಷನ್ಗಳ ಮದುವೆಗಳಲ್ಲಿ ಐದು ಜನ ಮೂರು ಜನ ಅಕ್ಕ ತಂಗಿಯರಿದ್ದು ಮ್ಯಾಮ್ ನಮ್ಗೆ ಒಂದೇ ತರ ಸ್ಯಾರೀಸ್ ಬೇಕು ಅಂದ್ರೆ ಖಂಡಿತ ಆರ್ಡರ್ ಮಾಡಿ. ಒಬ್ಬ ಒಬ್ಬೊಂದು ಸ್ಯಾರಿ ಮೂರು ಕಲರ್, ಐದು ಕಲರ್, ಹತ್ತು ಕಲರ್, ಇಪ್ಪತ್ತು ಕಲರ್, ನಿಮ್ಗೆ ಎಷ್ಟು ಬೇಕು ಅಷ್ಟು ಕಲರ್ಸ್ ಅಲ್ಲಿ ಒಂದೇ ಕಲರ್ ಒಂದೇ ಸ್ಯಾರಿನ ಅಷ್ಟು ಕಲರ್ನ ಇವ್ರು ಮಾಡಿ ಕೊಡ್ತಾರೆ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ ಸ್ಯಾರೀಸ್ ಮಾತ್ರ ತುಂಬಾ ಚೆನ್ನಾಗಿದೆ. ನೀವು ಅನ್ಬೋದು ಮ್ಯಾಮ್ ನಮಗೆ ಡೈರೆಕ್ಟಾಗಿ ಬಂದು ನೋಡಿ ತಗೋಬೋದಾ? ಖಂಡಿತ ಬರ್ಬೋದು, ಖಂಡಿತ ಬಂದು ಡೈರೆಕ್ಟಾಗಿ ನೋಡಿ ಕೂಡ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು. ರೇಷ್ಮೆ ಇಲ್ಲಾಗಿರುತ್ತೆ, ಪ್ಯೂರ್ ರೇಷ್ಮೆ ಇರುತ್ತೆ, ಕಲರು ಕೂಡ ಇಲ್ಲಿ ಚಾಯ್ಸ್ ಮಾಡ್ಕೋಬೋದು. ಇಲ್ಲ ಮ್ಯಾಮ್ ನಮಗೆ ಕಲರಲ್ಲಿ ಬೇಕು ಅಂದ್ರೂ ಕೂಡ ನೀವು ಕಲರ್ ಚಾಯ್ಸ್ ಮಾಡಿದ್ರೆ ಅವರು ರೇಷ್ಮೆ ಸೀರೆನ ಮಾಡಿ ಕೊಡ್ತಾರೆ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ. ಓಕೆ ಸರ್, ಇದೆಲ್ಲ ಏನು?
ಇದು ಬಾಬಿನ್ ಮಾಡೋದು ಈ ಥರ.
ಓಕೆ ಹ್ಮ್ ಹ್ಮ್ ಹ್ಮ್
ಈ ಬಾಬಿನ್ ಮಾಡಿ ಆ ಕಡೆ ಮಗ್ಗಕ್ಕೆ ಹೋಗಿ ಹಾಕೊಂಡು.
ಹಾಕೊಂಡು ಮಾಡೋದು.
ಹಾಂ
ಇದು ಇದೆಲ್ಲ ಸುತ್ತ ಇದು ಈ ದಾರನ ಇದಕ್ಕೆ ಸುತ್ಕೊಂತಾ ಇರೋದಾ?
ಹಾಂ ಹೌದು, ಈ ದಾರ ಇದು ಬಣ್ಣ ಮಾಡಿಸಿ ತಂದು ಹಾಕಿದ್ದೀವಿ.
ಓಕೆ ಓಕೆ ಹಾ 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 ಮಗ್ಗ.
ಅಲ್ಲಿಂದ ಇದು ಬಾಬಿನ್ ಮಾಡ್ಕೊಂಡು ಬಾಬಿನ್ ಮಾಡ್ಕೊಂಡಿಂದ ಮಗ್ಗಕ್ಕೆ ಗಂಟೆ ಹಾಕೊಂಡು ಲಾಳಿಗೆ ಹಾಕೊಂಡು ನೇಯೋದು.
ಓಕೆ ಓಕೆ ನಮ್ಮ ಕಲರ್ ವೈಸು ಸಿಕ್ಕೋಗಿದೆ, ಕಲರ್ ವೈಸ್ ಮಾಡಿಸ್ಕೊಂಡಿದ್ದೀರಾ. ಇದನ್ನ ಸುತ್ಕೊಳ್ಳೋದು ನಾವು ಟೈಲರಿಂಗ್ ಮಿಷನ್ ಫಸ್ಟ್ ಬಾಬಿನ ಸುತ್ಕೊಂಡು ಹಾಕೊಂತೀವಲ್ಲ ಆ ಥರ.
ಹೌದು. ಹಾಂ, ಹೌದು, ಆ ಥರ.
ಓಕೆ, ನಾವು ದಾಟ್ ರೋಲಲ್ಲಿ ತಗೊಂತೀವಿ, ನೀವು ಈ ಥರದಲ್ಲಿ ಇದನ್ನ ಹೆಂಗೆ ಸುತ್ಕೊಂಡ್ರಿ ಮತ್ತೆ?
ಹಾಂ, ಅದು ಅಲ್ಲೇ ಬಂದಿರುತ್ತೆ, ಮಾಮೂಲಿ ತಂದಿರ್ತೀವಲ್ಲ ಅದರಲ್ಲೇ ಬಂದಿರುತ್ತೆ, ಕಲರ್ ಮಾಡಿಸಿರ್ತೀವಲ್ಲ, ಇದಕ್ಕೆ ಹಾಕೊಂಡು ತಗೊಂತೀವಿ.
ಡೈರೆಕ್ಟಾಗಿ ಇದೇ ಬಂದಿರುತ್ತೆ. ಓಕೆ, ಹಾಂ, ಓಕೆ, ತಗೊಂಡು ಮಾಡ್ತೀರಾ.
ಹೌದು.
Okay sir, okay sir. ಇದೆಲ್ಲ ಏನು ಇದು ಕಲರ್ಸ್ ಕಾಂಬಿನೇಷನ್? ಇಲ್ಲಿ ಬ್ಲಾಕ್ ಇದೆ, ಇಲ್ಲಿ ಗೋ ಮೆರೂನ್ ಇದೆ, ರೆಡ್ ಇದೆ, ಇಲ್ಲಿ ಗೋಲ್ಡ್ ಇದೆ, ಈ ಕಡೆ ಸೈಡಲ್ಲೆಲ್ಲ.
ಇದು ಎಲ್ಲ ಸೀರೆದು ಇಲ್ಲಿ ಇಲ್ಲಿಂದಲೇ ಬರೋದು ಎಳೆಗಳು, ಇದರಿಂದ ಜೋಡಿಸ್ಕೊಂಡು ಅಲ್ಲಿ ಬರುತ್ತೆ.
ಓಕೆ ಓಕೆ
ಇದು ಒಂದ್ಸಲಿ ಮಾಡಿಸಿದ್ರೆ ಒಂದು ರೋಲಿಗೆ ನಲ್ವತ್ತು ಸೀರೆ ಮಾಡ್ಬೋದು.
ಓಕೆ ಓಕೆ ಹಾಂ,
ನಿಮಗೆ ಯಾವ ಕಲರ್ ಬೇಕೋ ಆ ಕಲರು ನಾವೇ ಬಣ್ಣ ಮಾಡಿಸಿ ನಾವೇ ನೇಯ್ದು ಕೊಡ್ತೀವಿ. ನಿಮ್ಗೆ ಒಂದು ಬೇಕು ಅಂದ್ರೆ ಒಂದು, ನಲ್ವತ್ತು ಒಂದೇ ಕಲರ್ ಬೇಕು ಅಂದ್ರೆ ಒಂದೇ ಕಲರ್ ಮಾಡ್ಕೊಡ್ತೀವಿ.
ಓಕೆ, ನಲವತ್ತು ಒಂದೇ ಕಲರು ಮಾಡಿಕೊಡ್ತೀರಾ.
ಹಾಂ, ಇದು ಪ್ಯೂರ್ ರೇಷ್ಮೆ ಸೀರೆ, ನಾವೇ ಬಣ್ಣ ಮಾಡೋದು ಇಲ್ಲಿ.
ಓಕೆ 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 ಹಾಂ, ಕಲರು ಕೂಡ ನೀವೇ ಪ್ಯೂರ್ ಆಗಿ ರೆಡಿ ಮಾಡಿ ಕೊಡ್ತೀರಿ.
ಇದು ಬಂದ್ಬಿಟ್ಟು ಪ್ಯೂರ್ ಜರಿ. ಹೌದು ಹೌದು.
ಯಾವ ಕಲರ್ ಕೂಡ ಚಾಯ್ಸ್ ನಿಮ್ದು, ಯಾವ್ದು ಕೊಟ್ಟಿದ್ದ ಕಲರ್ ಮಾಡಿ ಕೊಡ್ತೀರಾ ಮಾಡಿಕೊಡ್ತೀರಾ.
ಹಾಂ, ಅವ್ರು ಹೇಳಿದ ಕಲರ್ ಮಾಡ್ಕೊಡ್ತೀವಿ, ಕಲರ್ ಅಂತೂ ಹೋಗಲ್ಲ, ಗ್ಯಾರಂಟಿ ಕೊಡ್ತೀವಿ.
ಓಕೆ ಓಕೆ, ಇಲ್ಲೂ ಕೂಡ ಸ್ಯಾರಿ ರೆಡಿ ಆಗ್ತಾ ಇದೆ. ನಾವು ಬಂದಿದ್ದೀವಿ ಅಂತ ನಿಲ್ಸಿದಾರೆ, ಕೆಲಸ ಸ್ಟಾಪ್ ಮಾಡಿಸ್ಬಿಟ್ಟಿದೀವಪ್ಪ ನಾವು ಬಂದು. ಓಕೆ, ಬ್ಲೂ ಕಲರು ನೋಡಿ ಎಷ್ಟು ಚೆನ್ನಾಗಿದೆ, ಗೋಲ್ಡು ವೈಲೆಟ್ ಕಲರ್, ಎಷ್ಟು ಕಲರ್ ಕಾಂಬಿನೇಷನ್ ಅಲ್ಲಿ ಮಾಡ್ತಾ ಇದ್ದಾರೆ.
ವೈಲೆಟ್ ಕಲರ್.
ಇನ್ನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಸರ್ ಇದು?
ಹಾಂ, ಇದು ಖಾಲಿ ಆಗಿದೆ.
ಓಕೆ, ಮಾಡಿ ಸ್ಯಾರಿ ಮಾಡಿ ಮುಗಿಸ್ಬಿಟ್ಟಿದ್ದೀರಾ, ನೆಕ್ಸ್ಟ್ ಇನ್ನೊಂದು ಮಾಡಬೇಕು.
ಹಾಂ, ಮುಗಿಸ್ ಮಾಡಿ ಮುಗಿಸಿದ್ದೀವಿ.
ಓಕೆ ಓಕೆ,
ಇನ್ನು ನೆಕ್ಸ್ಟು ರೋಲರ್ ಇದೇ ಥರ ಸುತ್ಕೊಂಬಂದು ಮಾಡಿಸ್ತೀವಿ.
ಹ್ಞೂ ಮಾಡಿಸ್ತೀರಾ. ಓಕೆ, ಒಂದೇ ಸಲ ನಲ್ವತ್ತು ಸ್ಯಾರೀಸ್ ಬರುತ್ತೆ.
ಹಾಂ, ನಲ್ವತ್ತು ಸೀರೆ ಬರ್ತವೆ ಥರ. ಹಾಂ, ಹೌದು.
ಓಕೆ, ಸಡನ್ನಾಗಿ ಸರ್ ನಮ್ಗೆ ಒಂದು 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 ತಿಂಗಳಲ್ಲಿ ಎಷ್ಟು ಸ್ಯಾರಿ ಮಾಡ್ಬೋದು ನೀವು?
ಒಂದು ತಿಂಗಳಲ್ಲಿ ಒಂದು ಮೂವತ್ತು ಸ್ಯಾರಿ ಮಾಡ್ಕೊಡ್ತೀವಿ.
ಮೂವತ್ತು ಸ್ಯಾರಿ ಮಾಡ್ಕೊಡ್ತೀರಾ.
ಹಾಂ, ನಿಮಗೆ ಸ್ಯಾರಿ ಬೇಕು ಅಂದರೆ ಒಂದು ತಿಂಗಳು ಮುಂಚೆಲೇ ಆರ್ಡ್ರ್ ಮಾಡ್ಕೊಡ್ತೀವಿ.
ಓಕೆ, ತಿಂಗಳು ಮುಂಚೆ ಆರ್ಡ್ರ್ ಮಾಡಬೇಕು. ಓಕೆ,
ನಿಮಗೆ ಬೇಕಾದ ಕಲರ್ ಬೇಕು ಅಂದರೆ.
ಕಲರ್ ಬೇಕು ಅಂದರೆ, ಇಲ್ಲ ಅಂದರೆ ನಮ್ಮ ಹತ್ರ ಇರೋದು ಯಾವ್ದು ಬೇಕಾದ್ರೂ ತೊಗೊಳ್ಬೇಕು, ಇಮಿಡಿಯೇಟ್ ಬರ್ಬೋದು, ತೊಗೋಬೋದು.
ಹಾಂ ಹಾಂ, ಅವೆಲ್ಲ ತಗೊಳ್ಳಿ.
Good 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 good.
ಹೌದು.
Okay okay sir, ಇದು ರೆಡಿ ಆಗಿದೆಯಾ ಸ್ಯಾರಿ?
ಹಾಂ, ಇದು ರೆಡಿ ಇದೆ.
ಇದು ರೆಡಿ ಆದಮೇಲೆ ಇದು ಹಾಕಿದ್ದೀರಾ ನೋಡಿ.
ಹೌದು.
ಈ ಸ್ಯಾರಿ ಸೇಮ್ ಡಿಸೈನ್ಸ್ ಇದೆ, ಕಲರ್ ಚೇಂಜ್ ಇದೆ ನೋಡಿ.
ಇದು ಗ್ರೀನ್ ಕಲರು, ಅದು violet colour,
ಗ್ರೀನ್ ಕಲರು, violet colour, colour ಆಮೇಲೆ ಇದು ಬ್ಲೌಸ್ ಪೀಸು ಮತ್ತೆ ಪಲ್ಲು ಬಂದು ರೆಡ್ ಇದೆ, ಸೇಮ್ ಡಿಸೈನ್ಸ್ ಇದೆ.
ರೆಡ್. ಹಾಂ, ಹೌದು.
ಇದು ರೆಡಿ ಆಗಿದೆ, ಕಾಣಿಸ್ತಾ ಇದೆಯಾ?
ಇದು ಪಲ್ಲು,
ಹಾ, ಇದು ಪಲ್ಲು ಬಂದಿದೆ, ಅಲ್ಲಿ ಬ್ಲೌಸ್ ಪೀಸ್ ಪ್ಲೈನ್ ಬಂದಿದೆ.
ಇದು ಬ್ಲೌಸು ಪ್ಲೈನ್.
ಓಕೆ, ತುಂಬಾನೇ ಚೆನ್ನಾಗಿದೆ ನೋಡಿ. ಇದು ಸೇಮ್ ಕಲರ್, ನಿಮ್ಗೆ ಎಷ್ಟು ಕಲರು ಕಲರ್ ಎಷ್ಟು ಬೇಕಾದ್ರೂ ಮಾಡಿಸ್ಕೊಡ್ತೀರಾ?
ಹೌದು.
ಓಕೆ, ಇಟ್ಬಿಡ್ಲಾ?
ಹಾಂ,
ಓಕೆ, ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ನು. ಹೌದು, ಆಮೇಲೆ ಇನ್ನೊಂದು ಇಲ್ಲಿ ಇದೆಯಲ್ಲ ಬುಟ್ಟ, ಇದೆಲ್ಲ ಬುಟ್ಟ ಬುಟ್ಟ ನೋಡಿ ಸರ್. ಇವಾಗ ನಮಗೇನಾದರೂ ಸರ್ ನಮ್ಗೆ ಇನ್ನೂ ಸ್ವಲ್ಪ ಹತ್ತತ್ರ ಬೇಕು ಅಂದರೆ ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀವಿ. ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಹಾಂ, ಕೂಲಿಯರಿಗೆ ಎಲ್ಲ ಕೊಡಬೇಕಲ್ಲ, ಹಂಗಾಗಿ.
ಹೌದೌದು ಹೌದು, ನಮಗೂ ಟೈಲರ್ ಗೊತ್ತಾಗುತ್ತೆ, ಕೆಲಸ ಜಾಸ್ತಿ ಹೋದಷ್ಟು ಅಮೌಂಟ್ ಜಾಸ್ತಿ ಆಗುತ್ತೆ ಅಂತ.
ಹೌದು ಹೌದು ಹೌದು.
ತೊಂದರೆ ಇಲ್ಲ ನೋಡಿ. ಎಲ್ಲ ಬುಟ್ಟ ಬುಟ್ಟ ತೋರಿಸ್ತಾ ಇದಾರಲ್ಲ, ಈ ಬುಟ್ಟ ಬುಟ್ಟ ಸ್ವಲ್ಪ ನಮ್ಗೆ ಇನ್ನೂ ಹತ್ರ ಎಲ್ಲ ಕಡೆ ಹತ್ತತ್ರ ಬೇಕು ಅಂತ ಅಂದ್ರೆ ಇಲ್ಲಿ ನೋಡಿ, ಇಲ್ಲೆಲ್ಲ ಸ್ವಲ್ಪ ದೂರ ದೂರ ಇರುತ್ತಲ್ವ, ಇದು ಪಲ್ಲು ಸರ ಕಡೆ ಇರುತ್ತೆ, ಈ ಕಡೆ ಎಲ್ಲ ದೂರ ದೂರ ಇರುತ್ತೆ.
ಹಾಂ, ಹೌದು. ಹಾಂ, ಹೌದು
ಎಲ್ಲ ರೇಷ್ಮೆ ಸ್ಯಾರಿಲೂ ಅಷ್ಟೇ ಅಲ್ವಾ?
ಹೌದೌದು.
ಅದು ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ ಕಲರಲ್ಲಿ. ಹತ್ರ ಬರ್ಕೋ ಓಕೆ, ನೋಡಿ ಇಷ್ಟಿಷ್ಟು ದೂರ ದೂರ ಇರುತ್ತೆ ಅಲ್ವಾ ಈ ಥರ.
ಹಾಂ,
ಇನ್ನು ನಮ್ಗೆ ಹತ್ತತ್ರ ಬೇಕು ಅಂದರೆ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ, ನೀವು ಮಾಡಿಸ್ಕೊಡ್ತೀರಾ.
ಹೌದು.
ಒಟ್ಟು ಅವ್ರ ಕಲರ್ ಹೇಳಿದ್ದು ನೀವು ಮಾಡಿಸ್ಕೊಡ್ತೀರಾ.
ಹಾಂ,
ಓಕೆ, ಸ್ಯಾರಿ ಚೆನ್ನಾಗಿದೆ, ನಾನೇ ತಗೊಳ್ಳೋಣ ಅನ್ನಿಸ್ತಾ ಇದೆ. ಓಕೆ, ಚೆನ್ನಾಗಿದೆ. ಲೈಟ್ ಬೆಳಕಲ್ಲಿ ನಿಮ್ಗೆ ಹೆಂಗೋ ಕಾಣಿಸ್ತಿದೆಯಾ ಗೊತ್ತಿಲ್ಲ, ಬಟ್ ಸ್ಯಾರಿ ತುಂಬಾನೇ ಚೆನ್ನಾಗಿದೆ, ರೇಷ್ಮೆ ಸ್ಯಾರಿ ನೋಡಿ. ಹೌದು, ಇವಾಗ ರೇಷ್ಮೆ ಸ್ಯಾರಿ ಅಂತ ಇದು ನಮ್ ಪ್ಯೂರ್ ರೇಷ್ಮೆ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಹೌದು. ಇದು ಪ್ಯೂರ್ ಜರಿಲಿ ಕರೆಂಟ್ ಪಾಸ್ ಆಗುತ್ತೆ.
ಕರೆಂಟ್ ಹೆಂಗೆ ಕರೆಂಟ್ ಪಾಸ್ ಆಗುತ್ತೆ ಅಂದ್ರೆ
ಇದು ಪ್ಯೂರ್ ಜರಿಲಿ, ಪ್ಲಾ ಇನ್ನು ಬೇರೆ ಜರಿಲಿ ಪಾಸ್ ಆಗಲ್ಲ. ಇದರಲ್ಲಿ ಪ್ಯೂರ್ ಜರಿಲಿ ಕರೆಂಟ್ ಪಾಸ್ ಆಗುತ್ತೆ.
ಸರ್ ಅದು ಅರ್ಥ ಆಗ್ಲಿಲ್ಲ. ಕರೆಂಟ್ ಪಾಸ್ ಹೆಂಗ್ ಕರೆಂಟ್ ಪಾಸ್ ಆಗುತ್ತೆ?
ಇದು ತಾಮ್ರ ಮಿಕ್ಸ್ ಇರುತ್ತೆ, ಹಂಗಾಗಿ ಕಾಸ್ಟ್ಲಿ ಇರುತ್ತೆ.
ಓಕೆ ಓಕೆ, ಕಾಸ್ಟ್ಲಿ ಇರುತ್ತೆ.
ಹಾಂ,
ಓಕೆ, ಇದು ತಾಮ್ರ ಮಿಕ್ಸ್ ಆಗಿರೋ ಜರಿಗಳಿದೆಲ್ಲ ಈಗ.
ಹೌದು.
ಹಾಂ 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 ಇಲ್ಲಿದೆ.
ನೋಡ್ರಿ, ಇಲ್ಲಿದೆ ಜರಿ.
ಓಕೆ, ಹ್ಞೂ. ಯಾಕೆಂದ್ರೆ ಅಂಗಡಿಗಳಲ್ಲಿ ತುಂಬಾ ಸಾಫ್ಟ್ ಸಿಲ್ಕ್ ಅಂತಲೂ ಕೊಡ್ತಾ ಇರ್ತಾರಲ್ಲ, ನಮಗೆ ಅದಕ್ಕೆ ಕೇಳಿದ್ದು ಅದು ಇದು ಹೆಂಗೆ ನಾವು ಕಂಡುಹಿಡಿಯೋದು ಅಂತ.
ಹೌದು, ಅದು ಹೌದು.
ಇದರಲ್ಲಿ
ಅದು ಆ ಜರಿಲಿ ಕರೆಂಟ್ ಪಾಸ್ ಆಗಲ್ಲ, ಮಾಮೂಲಿ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ ಒಂಚೂರು.
ಬ್ಲಾಕ್ ಬ್ಲಾಕ್ ಇರುತ್ತೆ, ಒರಿಜಿನಲ್ ಕರೆಂಟ್ ಪಾಸ್ ಆಗುತ್ತೆ.
ಇದು ಒರಿಜಿನಲ್. ಹೌದು ಹೌದು. ಹಾಂ,
ಕರೆಂಟ್ ಪಾಸ್ ಆಗುತ್ತೆ ಅಂದ್ರೆ ನಾವು ಕಂಡುಹಿಡಿಯೋದು ಹೆಂಗೆ ಕರೆಂಟ್ ಪಾಸ್ ಆಗುತ್ತೆ ಇದು ಒರಿಜಿನಲ್ ಅಂತ?
ಪ್ಲಗ್ಗಿಗೆ ಹಾಕ್ತೀನಿ, ನೀವು ಒಂದ್ಸಲ ಇಟ್ಕೊಂಡು ನೋಡ್ರಿ, ಆಮೇಲೆ ನೋಡೋಣ.
ಅಯ್ಯಪ್ಪ ಬೇಡಪ್ಪ, ಕರೆಂಟ್ ಸಹವಾಸ ಬೇಡ. ಅಲ್ಲ, ತಮಾಷೆ ಅಲ್ಲ, ಸೀರಿಯಸ್ ಆಗಿ ಕೇಳಿದ್ದು.
ಹೌದು.
ಇವಾಗ
ಅದು ಐ ಇದು ಐರನ್ ಮಾಡ್ಬೇಕಾದ್ರೆ ಸ್ವಿಚ್ ಆಫ್ ಮಾಡ್ಕೊಂಡು ಮಾಡಬೇಕು. ಇವಾಗ ಇಲ್ಲಿ ಐರನ್ ಮಾಡ್ತಿರ್ತೀರ, ಇಲ್ಲಿ ಕೈ ಇಟ್ಕೊಂಡ್ರೆ ಕರೆಂಟ್ ಪಾಸ್ ಆಗಿ ಕರೆಂಟ್ ಹೊಡೆಯುತ್ತೆ.
ಓಕೆ ಓಕೆ, ಹಾ ಓಕೆ ಓಕೆ, ಒರಿಜಿನಲ್ ಇರುತ್ತೆ.
ಹಂಗಾಗಿ ಇದು ಒರಿಜಿನಲ್ ಇರುತ್ತೆ. ಹೌದು.
ಮತ್ತೆ ಸಾಫ್ಟ್ ಸಿಲ್ಕಲ್ಲೆಲ್ಲ ಆ ಥರ ಇರಲ್ಲ ಇರಲ್ಲ ಇಲ್ಲ, ಇದು ನನ್ಗೆ ಗೊತ್ತಿರ್ಲಿಲ್ಲ, ನಾನು ಅದಕ್ಕೆ ಕೇಳಿದ.
ಸಾಫ್ಟ್ ಸಿಲ್ಕಲ್ಲಿ ಇರಲ್ಲ, ಅದು ಪ್ಲಾಸ್ಟಿಕ್ ಜರಿ ಇರುತ್ತೆ. ಹೌದಾ?
ಹೌದು, ಖಂಡಿತ ಇದು.
ಹಾಂ,
ಯಾಕಂದ್ರೆ ಒರಿಜಿನಲ್ ಹೇಳಿದ್ರಲ್ವ ಕರೆಂಟ್ ಪಾಸ್, ಆಗ್ಲಿಂದ ಡೌಟ್ ಬಂತು, ಕರೆಂಟ್ ಪಾಸ್ ಆಗುತ್ತೆ ಅಂದ್ರೆ ಹೆಂಗಪ್ಪ ಅಂತಂದ್ರೆ.
ಹೌದು.
ನೋಡಿ, ನೀವು ಬೇರೆ ಯಾರೋ ರೇಷ್ಮೆ ಸ್ಯಾರಿಗಳು ಇರುತ್ತಲ್ವಾ, ನೀವು ಐರನ್ ಮಾಡ್ಬೇಕಾದ್ರೆ ಸ್ವಿಚ್ ಆಫ್ ಮಾಡ್ಕೊಂಡು ನಿಮ್ಮ ಎಲ್ಲ ಪ್ರ ನಿಮ್ಮ ಇದೇ ರೇಷ್ಮೆ ಸೀರೆ ಅಲ್ಲ, ನಿಮ್ಮ ಹತ್ರ ಅವ್ರ ಹತ್ರ ಇರೋ ನಿಮ್ದು ಪ್ಯೂರ್ ರೇಷ್ಮೆ ಸ್ಯಾರೀಸ್ ಆಗಿದ್ರೆ ಅದನ್ನ ಸ್ವಿಚ್ ಆಫ್ ಪ್ಯೂರ್ ಜರಿ ಇದ್ರೆ ಓಕೆ, ಅದು ಪ್ಯೂರ್ ರೇಷ್ಮೆ ಸ್ಯಾರಿಗೆ ಪ್ಯೂರ್ ಜರಿ ಇತ್ತು ಅಂದ್ರೆ ನೀವು ಕರ ಇದನ್ನ ಐರನ್ ಮಾಡ್ಬೇಕಾದ್ರೆ ಇದನ್ನ ಸ್ವಿಚ್ ಸ್ವಿಚ್ ಆಫ್ ಮಾಡ್ಕೊಂಡು ನೀವು ಐರನ್ ಮಾಡ್ಕೊಳ್ಳಿ.
ಸ್ವಿಚ್ ಆಫ್ ಮಾಡ್ಕೋಬೇಕು. ಹೌದು, ಪ್ಯೂರ್ ಜರಿ ಇದ್ದರೆ. ಹೌದು ಹೌದು. ಆಫ್ ಮಾಡ್ಕೊಳ್ಬೇಕು.
ಇಲ್ಲ ಮಾಡಿದ್ರೆ ಇಲ್ಲ ಕರೆಂಟ್ಗಳು ಪಾಸ್ ಆದಂಗೆ ಆಗತ್ತೆ ಅಂತ.
ಹೌದು.
ಓಕೆ,
ಇವಾಗ ಇಲ್ಲಿ ಐರನ್ ಮಾಡ್ತಿರ್ತಾರೆ, ಇಲ್ಲಿ ಇಟ್ಕೊಂಡಿರ್ತಾರೆ, ಜುಮ್ ಅನ್ಸುತ್ತೆ.
ಕೈ ಜು ಆ ಒಂದೊಂದ್ಸಲ ಎಸ್ ಎಸ್ ಇದು ಅನುಭವ ಆಗಿದೆ, ಬಟ್ ಇದು ಗೊತ್ತಿರ್ಲಿಲ್ಲ ನಮ್ಗೆ. ಇದು ಯಾಕೆ ಅನ್ಕೊಂಡು ನಾವು ಐರನ್ ಮಾಡ್ತೀವಲ್ಲ ರೇಷ್ಮೆ ಸೀರೆಗಳು, ಅವಾಗ ಸ್ವಲ್ಪ ಕೈ ಒಂಥರ ಜುಮ್ ಅಂದಂಗೆ ಆಗುತ್ತೆ.
ಹೌದು ಹೌದು. ಹಾಂ, ಹೌದು.
ಅದು ಇದ್ರದ್ದು ಅಂತ ಗೊತ್ತಿಲ್ಲ, ನೀವು ಹೇಳೋದ್ಮೇಲೆ ಗೊತ್ತಾಯ್ತು.
ಆ ಥರ ಬರುತ್ತೆ.
ನೋಡ್ರೋ, ನಿಮ್ಗೂ ಅನುಭವ ಆಗಿದ್ಯಾ? ಎಸ್ ಬಂದಿದ್ದೀರಾ, ಇದು ತುಂಬಾ ಜನಕ್ಕೆ ಅನುಭವ ಆಗಿದೆ, ಇದೆ ಅಂತ ಗೊತ್ತಿರಲ್ಲ ಅಷ್ಟೇ ನಮ್ಗೆ.
ಹೌದು
ಓಕೆ ಸರ್, ತುಂಬಾ ಚೆನ್ನಾಗಿದೆ ಇದು. ನಮ್ಮ ಹುಡುಗಿರ್ಗೆಲ್ಲ ಈಗ ಹೇಳ್ತೀನಿ, ತುಂಬಾ ಜನ ಚೆನ್ನಾಗಿದೆ ರೇಷ್ಮೆ ಸ್ಯಾರೀಸ್ ತಗೊಳ್ಳಿ. ಈ ಫ್ರೆಂಡ್ ಸರ್ಕಲ್ ಇರ್ಲಿ, ಯಾರಾದ್ರು ಒಂದೇ ಕಲರ್ ಬೇಕು ಅಂದ್ರೆ ತಗೋಬಹುದು, ಇಲ್ಲ ಅಂದ್ರೆ ಮದ್ವೆಗಳಲ್ಲಿ ಮದ್ವೆಗಳಿಗೆ ಸಿಗುತ್ತೆ, ನಾಮಕರಣ, ಗೃಹ ಪ್ರವೇಶ, ಈ ಅಕ್ಕಂಗಿ ಇವಾಗೆಲ್ಲ ಫ್ಯಾಷನ್ ಆಗ್ಬಿಟ್ಟಿದೆ, ಅಕ್ಕಂಗಿದರಿಗೆಲ್ಲ ತಗೊಳ್ಳಿ.
ಹೌದು.
ಸರ್, ರೇಷ್ಮೆ ಲಂಗಗಳು ಏನಾದ್ರು ಮಾಡ್ತೀರಾ?
ಹಾಂ,
ಇಲ್ಲ ಅಂದ್ರೆ ಸ್ಯಾರೀಸ್ ಅಲ್ಲೇ ನಾವು ಕಟ್ ಮಾಡಿ ಕಟ್ ಮಾಡ್ಕೋಬೇಕು.
ಸ್ಯಾರೀಸಲ್ಲೇ ಕಟ್ ಮಾಡ್ಕೋಬೇಕು. ಹೌದು.
ಓಕೆ ಓಕೆ,
ಇದು ಲಾ ಸ್ಯಾರಿ ಅಂದರೆ ಆರು ಮೀಟ್ರ್ ಬರುತ್ತಲ್ಲ, ಅಲ್ಲಿ ನಲವತ್ತು ಸೀರೆಗೆ ಆಗಂಗೆ ಹಾಕ್ಸಿರ್ತೀವಿ.
ಹ್ಮ್ ಓಕೆ, ಎಕ್ಸ್ಟ್ರಾ ಏನೂ ಮಾಡಕ್ ಆಗಲ್ಲ.
ಹಂಗಾಗಿ ಆಗಲ್ಲ.
ಈಗ ಏನ್ ಏನು ಕೇಳಿದೆ ಅಂತಂದ್ರೆ, ಈಗ ನನಗೂ ನನ್ನ ಮಗಳು ಇರ್ತಾರಲ್ಲ, ಈಗ ನಾವು ಒಂದೇ ಥರದ್ದು ಏನಾದ್ರು ಮಾಡ್ಕೋಬೇಕು ಅಂದ್ರೆ ನಾವು ಒಂದು ಸ್ಯಾರಿ ಹೊಲ್ಸ್ಕೊಂಡಿರ್ತೀವಿ, ಅದ್ರ ಲಂಗ ಹಾಕ್ಕೊಡುತ್ತಲ್ಲ, ಒಂದ್ ಎರಡು ಎಕ್ಸ್ಟ್ರಾ ಒಂದ್ ಎರಡು ಮೂರು ಮೂರು ಮೂರುವರೆ ಮೀಟರ್ ಕೊಡ್ತೀರಾ ಅಂತ.
ಹೌದು ಹೌದು ಹೌದು. ಇಲ್ಲ, ಮೂರುವರೆ ಮೀಟ್ರ್ ಕೊಡಲ್ಲ, ಬೇಕಾದ್ರೆ ಆರು ಮೀಟ್ರ್ ಬೇಕಾದ್ರೆ ಕೊಡ್ತೀವಿ.
ನೀವು ಆರು ಆರು ಮೀಟ್ರು ಆರು ಮೀಟ್ರ್ ತಗೊಂಡು ಎರಡು ಹೊಲ್ಸ್ಕೋಬೋದು ಅಷ್ಟೇನೆ.
ಹೌದು, ಫಸ್ಟೇ ಹೇಳ್ಬೇಕು ಕಲರ್ಸ್ ಮಾಡ್ಸೋದಕ್ಕೂ ಮುಂಚೆ ಹೇಳಿದ್ರೆ ಇದು ಬ್ಲೌಸು ಪಲ್ಲು ಒಂದೇ ಕಲರ್ ಸೇಮ್ ಮಾಡಿಸ್ತಿರ್ತೀವಿ.
ಮಾಡಿಸ್ಕೊ ಮುಂಚೆ ಹೇಳ್ಬೇಕು. ಎರಡು ಸ್ಯಾರಿ ಆಗೋ. ಎಸ್ ಎಸ್ ಹಾ ನೋಡ್ರಿ, ಇದು ಆಪ್ಷನ್ ಇರುತ್ತೆ. ನೀವೇನಾದ್ರೂ ಅಮ್ಮ ಮಕ್ಕಳು ಇಬ್ರು ಮಕ್ಕಳಿಗೆ ಆರು ಆರು ಮೀಟ್ರ್ ಸಿಗುತ್ತೆ. ನೀವೇನಾದ್ರು ಮಕ್ಕಳಿಗೆ ಅಮ್ಮಂಗೆ ಸ್ಯಾರಿ ಹೊಲ್ಸ್ಕೊಂಡು ಮಕ್ಕಳಿಗೆ ಏನಾದ್ರು ಗೌನ್ ಹೊಲ್ಸ್ಕೋಬೇಕು ಅಂತ ಅನ್ಸಿದ್ರೆ ಆರು ಮೀಟ್ರ್ ಇರುತ್ತೆ. ಇದರಲ್ಲಿ ಪಲ್ಲು ಬದಲವರು ಬ್ಲೌ ಇದನ್ನ ಕಾಂಬಿನೇಷನ್ ನೀವು ಯಾವ್ದಾರ ಹೇಳಿದ್ರೆ ಅದನ್ನು ಕೂಡ ಬ್ಲೌಸಿಗೆ ಬೇಕಾಗತ್ತಲ್ವಾ, ಅದನ್ನ ಪ್ಲೈನ್ ಬದಲು ಇದರ ಪಲ್ಲುನೇ ಮಾಡಿ ಕೊಡ್ತಾರೆ.
ಹೌದು ಹೌದು,
ಅರ್ಥ ಆಯ್ತಲ್ವಾ? ಆ ಗೌನ್ ಏನಾದ್ರು ಹೊಲ್ಸ್ಕೋಬೇಕು ಅಂತಂದ್ರೆ ರೇಷ್ಮೆ ಸ್ಯಾರಿಲಿ, ಮ್ಯಾಮ್ ನಮ್ಗೆ ರೇಷ್ಮೆ ಸ್ಯಾರಿಲಿ ಗೌನ್ ಹೊಲ್ಕೊಡಿ ಅಂತ ಎಷ್ಟೋ ಜನ ಕೇಳ್ತೀರಲ್ವಾ, ಗೌನಲ್ಲೇ ಇದು ಬಂದು ಹೋಗುತ್ತೆ. ಆರು ಅಷ್ಟು ಒಟ್ಟು ಆರು ಮೀಟ್ರೇ ಇರುತ್ತೆ.
ಆರು ಮೀಟ್ರ್ ಇರುತ್ತೆ.
ಓಕೆ, ನಿಮ್ಗೆ ಅಲ್ಲಿ ನಲ್ವತ್ತಕ್ಕೆ ತುಂಡು ಮಾಡಿ ಹಾಕಿರ್ತೀರಲ್ಲ,
ಹಾಂ ಸರಿ ಹೇಳ್ದಂಗೆ ಕೌಂಟ್ ಹಂಗೆ. ಹಾಂ, ಅವರು ಅಳತೆ ಮಾಡಿ ನಮಗೆ ಕೊಟ್ಟಿರ್ತಾರೆ, ಹಂಗಾಗಿ.
ಕೊಟ್ಟಿರ್ತಾರೆ. ಓಕೆ ಸರ್, ತುಂಬ ಇಷ್ಟ ಆಯಿತು ನಿಮಗೆ, ತುಂಬ ಧನ್ಯವಾದಗಳು.
ಹೌದು,
ಇಲ್ಲಿಗೆ ಬಂದಿದ್ದಕ್ಕೆ ನಮ್ಗೊಂದು ಗಿಫ್ಟ್ ಏನಾದ್ರು ಕೊಡ್ತೀರಾ ರೇಷ್ಮೆ ಸ್ಯಾರೀಸು? ನೋಡ್ರಿ ನಗ್ತವ್ರೆ, ಕೊಡಲ್ವಂತೆ, ಬೇಕಾದ್ರೆ ರೇಷ್ಮೆ ದಾರ ಕೊಡ್ತಾರೆ.
ದಾರ ಕೊಡ್ತೀವಿ.
ತಮಾಷೆ ಮಾಡಿದೆ, ಯಾಕಂದ್ರೆ ಐದು ಹತ್ತು ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಅಷ್ಟೊಂದು ಇರುತ್ತೆ, ಕೊಡಿ ಅಂತ ಕೇಳೋಕ್ಕಾಗಲ್ಲ, ತಮಾಷೆ ಮಾಡಿದ್ದು. ನೋಡಿ, ನಿಮ್ಗೆ ಯಾರಾದರೂ ಬೇಕು ಅಂದರೆ ಖಂಡಿತ ಈ ನಂಬರಿಗೆ ಕರೆ ಮಾಡಿ. ರೇಷ್ಮೆ ಸ್ಯಾರಿ ಒಂದು ತಿಂಗಳು ಮುಂಚೆ ಹೇಳಿ, ನಿಮ್ಗೆ ಬೇಕಾಗಿರೋ ಕಲರ್ ಬೇಕು ಅಂದರೆ ಮಾತ್ರ ಒಂದು ತಿಂಗಳು ಮುಂಚೆ ಹೇಳಿ ನೀವು ಇದನ್ನ ಸ್ಯಾರಿನ ಪರ್ಚೇಸ್ ಮಾಡ್ಬೋದು. ಇಲ್ಲ ನಮಗೆ ಅದ್ರಲ್ಲಿ ನಾವು ಕಲರ್ಸ್ ಹಾಕಿರ್ತೀನಿ, ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ, ಅದೇನಾದರೂ ಬೇಕು ಅಂತಂದರೆ ಇಮಿಡಿಯೇಟ್ ಕೂಡ ಪರ್ಚೇಸ್ ಮಾಡ್ಬೋದು. ಇವ್ರ ಹತ್ರ ರೆಡಿ ಸ್ಟಾಕ್ ಇದೆ, ತುಂಬಾನೇ ತೋರಿಸ್ತೀನಿ ಅದನ್ನ. ಸ್ಟಾಕ್ ಇರೋನ ನೀವು ಇಮಿಡಿಯೇಟ್ ಪರ್ಚೇಸ್ ಮಾಡ್ಬೋದು. ಆದರೆ ಈ ಕಲರೇ ನಮಗೆ ಬೇಕು ಅಂದವ್ರು ಮಾತ್ರ ಒಂದು ತಿಂಗಳು ಮುಂಚೆನ ಹೇಳಬೇಕು, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಬರೀ ಬೇರೆಯವ್ರಿಗೆಲ್ಲ ತುಂಬ ಜನಕ್ಕೆ ಶೇರ್ ಶೇರ್ ಮಾಡಿ, ತುಂಬ ಜನ ಸ್ಯಾರೀಸ್ ತಗೊಳ್ಳಿ ಅಲ್ಲ. ಓಕೆ, ಮತ್ತೆ ಇನ್ನೊಂದು ವಿಷಯ ನಿಮ್ಗೆ ಹೇಳಲೇಬೇಕು, ಏನು ಗೊತ್ತಾ? ಈಗ ಇವ್ರು ಸ್ಯಾರೀಸ್ ಮಾಡ್ತಾ ಇದ್ದಾರೆ, ಇಲ್ಲಿಗೆ ಬಂದರೆ ಸ್ವಲ್ಪ ಅಮೌಂಟ್ ನಿಮ್ಗೆ ಕಮ್ಮಿ ಆಗುತ್ತೆ. ನೀವು ಅಂಗಡಿಗೆ ಹೋಯ್ತು ಅಂದರೆ ಇದನ್ನ ಅವರು ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು, ಇದೇ ಮಗ್ಗನ ಎಲ್ಲೂ ಹೋಗಲ್ಲ ತಾನೆ, ಎಲ್ಲ ಮಗ್ಗದ ಸ್ಯಾರೀಸೆ, ನೀಟಾಗಿ ಎಲ್ಲ ಪ್ಯಾಕ್ ಮಾಡಿ ಕವರ್ಗೆ ಹಾಕಿ ಲೈಟ್ ಬೆಳಕ ಜಿನ ಅಂತ ಲೈಟ್ ಬೆಳಕಲ್ಲಿ ಆ ಅವ್ರ ಅಂಗಡಿ ಟ್ಯಾಗ್ ಹಾಕಿ ಪಾಪ ಕಸ ಅಂದ್ರೆ ಅವ್ರ ಅಂಗಡಿ ಟ್ಯಾಗ್ ಹಾಕಿ ಅವ್ರ ಅಂಗಡಿ ಬಾಕ್ಸ್ ಹಾಕ್ಬಿಟ್ಟು ಇದನ್ನ ಡಬಲ್ ರೇಟಿಗೆ ಕೊಡ್ತಾರೆ.
ಹೌದು ಹೌದು ಹೌದು, ಅವ್ರ ಅಂಗಡಿ ಟ್ಯಾಗ್ ಹಾಕ್ತಾರೆ, ಅವ್ರು ಬಾಕ್ಸ್ ಹಾಕ್ತಾರೆ. ಹಾಂ
ನೀವು ಅಲ್ಲಿ ಡಬಲ್ ರೇಟ್ ಕೊಡೋ ಬದಲಿಲ್ಲ, ಅರ್ಧ ರೇಟಲ್ಲೇ, ಅಂದ್ರೆ ಆ ರೇಟಿಗೆ ಕ್ವಾಲಿಟಿ ತಕ್ಕನಾಗ ರೇಟ್ ಇರುತ್ತೆ.
ಹೌದು
ಇಷ್ಟೇನಾ ಅಂತ ಹೇಳಿ ಬರಲ್ಲ. ಓಕೆ, ಇಲ್ಲಿ ಮಗ್ಗದಿಂದ ತಯಾರಾಗುತ್ತಲ್ವ ಎಲ್ಲ, ಎಲ್ಲದೂ ಅಷ್ಟೇ, ರೇಷ್ಮೆ ಸ್ಯಾರೀಸ್ ಎಲ್ಲ ಎಲ್ಲ ಮಗ್ಗದಲ್ಲೇ ತಯಾರಾಗೋದು, ಎಲ್ಲ ಮಗ್ಗದಲ್ಲಿ ತಯಾರಾಗುತ್ತೆ.
ಹೌದು ಹೌದು.
ಅವರೆಲ್ಲ ನೀಟಾಗಿ ಪ್ಯಾಕ್ ಮಾಡಿ ಕಳಿಸ್ ಅಂಗಡಿಗಳಿಗೆ ಸೇಲ್ ಮಾಡ್ತಾರೆ. ಸತೆ ಕೊಟ್ಟಿರ್ತಾರೆ, ಇವ್ರು ಇವ್ರು ರೇಟಿಗೆ ಕೊಟ್ಟಿರ್ತಾರೆ. ಅಂಗಡಿಯವ್ರು ಏನ್ ಮಾಡ್ತಾರೆ, ಇದನ್ನೆಲ್ಲ ತಗೊಂಡೋಗಿ ನೀಟಾಗಿ ಕವರ್ ಹಾಕ್ಬಿಟ್ಟು ಅವ್ರ ಅಂಗಡಿ ಟ್ಯಾಗ್ ನಂಬರ್ ಹಾಕ್ಬಿಟ್ಟು ನಿಮ್ಗೆ ಡಬಲ್ ರೇಟಿಗೆ ಮಾಡ್ತಾರೆ. ಅದೇ ನೀವು ಡೈರೆಕ್ಟ್ ಮಗ್ಗದಿಂದ ತಗೊಂಡ್ರೆ ನಿಮ್ಗೆ ಎಷ್ಟು ಲಾಭ ಇರುತ್ತೆ, ಅರ್ಧಕ್ಕರ್ಧ ಕಮ್ಮಿ ರೇಟಲ್ಲಿ ಸಿಕ್ಕೋಗುತ್ತೆ. ಕಮ್ಮಿ ರೇಟ್ ನೀವು ಇಲ್ಲಿ ತಗೊಂಡಾಗ ಏನಾಗುತ್ತೆ, ಅರ್ಧಕ್ಕರ್ಧ ಕಮ್ಮಿ ರೇಟಿಗೆ ನಿಮಗೆ ಬಂದೋಗುತ್ತೆ. ಅರ್ಥ ಆಯ್ತಲ್ವಾ? ಅದಕ್ಕೋಸ್ಕರ ನಾನು ಇದನ್ನ ತಗೊಳ್ಳಿ ಅಂತೇಳಿ ನಿಮ್ಗೆ ಹೇಳ್ತಾ ಇರೋದು, ಓಕೆನಾ?
ಹ್ಞೂ.
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡ್ಬೇಕು? ಪಟ್ ಅಂತ ಒಂದು ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye. Thank you.
ಓಕೆ ಸರ್, ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಡಿಸೈನ್ ಮಾತ್ರ ಫ್ಯಾನ್ಸಿ ಡಿಸೈನು ತುಂಬ ಚೆನ್ನಾಗಿದೆ ಸರ್.
ಓಕೆ.
ಇದು ಒಂದು ಓಪನ್ ಮಾಡಿ ತೋರಿಸ್ತೀರಾ?
ಹೌದು.
ಓಕೆ, ಅದು ಪೂರ್ತಿ ಓಪನ್ ಮಾಡಂಗಿರಲ್ಲ,
ಹಾಂ, ಪೂರ್ತಿ ಓಪನ್ ಮಾಡೋಂಗಿರಲ್ಲ, ಫೋಲ್ಡ್ ಹೆಚ್ಚು ಕಮ್ಮಿ ಆಗುತ್ತೆ.
ಫೋಲ್ಡ್ ಹಂಗೆ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ಅಂಗಡಿಗೆ ಹೋಗೋದಲ್ವ ಇದೆಲ್ಲ, ಡೈರೆಕ್ಟಾಗಿ ಎಲ್ಲ ಅಂಗಡಿಗಳಿಗೆ ಹೋಗುತ್ತೆ.
ಹೌದು. ಹಾಂ, ಹೌದು.
ಓಕೆ ನೋಡ್ರಿ, ಏನು ಸಕ್ಕತ್ತಾಗಿದೆ, ವಾವ್, ನಿಜ ಸಕ್ಕತ್ತಾಗಿದೆ.
ಇದು ಬ್ಲೌಸು, ಇದು ಬಂದ್ಬಿಟ್ಟು ಪಲ್ಲು.
ಓಕೆ, ಪಲ್ಲು. ಓಕೆ, ಸೀರೆ ಪೂರ್ತಿ ಇದೇ ವರ್ಕ್ ಇರುತ್ತೆ.
ಈ ಸೀರೆ ಫುಲ್ ಎಲ್ಲ ಈ ಥರ ವರ್ಕ್ ಇರುತ್ತೆ. ಹೌದು.
ಓಕೆ, ಸ್ಯಾರಿ ಪೂರ್ತಿ ಇದೇ ಕಲರ್ ಇರುತ್ತೆ. ಇದು ಬಾರ್ಡರು, ಇದು ಮೇಲ್ಗಡೆ ಬರುತ್ತೆ, ಇದು ಸೆರಗ್ ಬರುತ್ತೆ.
ಹೌದು.
ಅದು ಬ್ಲೌಸ್ ಬಂದು ಪ್ಲೈನ್ ಬಂದಿರುತ್ತೆ. ನೀವು ವರ್ಕ್ ಮಾಡಿಸ್ಕೊಳಕ್ಕೆ ಸೂಪರ್ ಆಗಿರುತ್ತೆ.
ಹಾಂ, ಪ್ಲೈನ್ ಬರುತ್ತೆ. ಹೌದು.
ಇದು ವರ್ಕ್ ಬ್ಲೌಸ್ನ, ಇದು ಉಲ್ಟಾ, ಇದು ರನ್ನಿಂಗ್ ಬ್ಲೌಸು, ಪ್ಲೈನ್.
ಇದು ರನ್ನಿಂಗ್ ಬ್ಲೌಸು. ಹಾಂ, ಪ್ಲೈನು. ಇದು ಪಲ್ಲು.
ಪಲ್ಲು ಪಲ್ಲು ಒಂಚೂರು, ಹಾಂ ನೋಡಿ ಪಲ್ಲು ಎಷ್ಟು ಚೆನ್ನಾಗಿದೆ ನೋಡಿ, ಸಕ್ಕತ್ತಾದ ಕಲರ್ ಕಾಂಬಿನೇಷನ್ ಮಾತ್ರ ಸೂಪರ್ ಆಗಿದೆ ಇದು.
ಹಾಂ, ಇದು ಪಲ್ಲು.
ಓಕೆ, ಸಾಫ್ಟ್, ಎಷ್ಟು ಸ್ಮೂತ್ ಇದೆ ಸರ್ ಇದು.
ಹೌದು, ಸ್ಮೂತ್ ಇದೆ ಇದು.
ಹೌದು, ತುಂಬಾ ಚೆನ್ನಾಗಿದೆ ಇದು. ಇನ್ನು ತುಂಬಾನೇ ಇದೆ, ಬಟ್ ಅದು ಓಪನ್ ಮಾಡಂಗಿಲ್ಲ, ನಮಗೋಸ್ಕರ ಓಪನ್ ಮಾಡಿದೆ.
ಹೌದು.
ಎಲ್ಲ ಇದು ಶಾಪ್ಗೆ ಹೋಗ್ತಾ ಇದೆ, ಬಟ್ ನಮಗೋಸ್ಕರ ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ. ಓಕೆ, ನಿಮ್ಗೆ ನಾನು ಫೋಟೋಸ್ ಹಾಕ್ತೀನಿ ಆಯ್ತಾ? ಫೋಟೋಸ್ ನಿಮ್ಗೆ ಹಾಕಿದ್ಮೇಲೆ ಅದ್ರಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ್ದು ಬೇಕಾದ್ರೂ ತಗೊಳ್ಳಿ. ಇಲ್ಲ ನಮ್ಗೆ ಇದೇ ಕಲರ್ ಬೇಕು ಮ್ಯಾಮ್ ಅಂತಂದ್ರೆ ನೀವು ಒಂದು ತಿಂಗಳು ಮುಂಚೆ ಆರ್ಡರ್ ಕೊಟ್ರೆ ಅದೇ ಕಲರ್ ಕೂಡ ಮಾಡಿ ಕೊಡ್ತಾರೆ. ಓಕೆ ಓಕೆ ನೋಡಿ, ಸೂಪರ್. ಆಗಿ ನಾವು ಮಡ್ಸಿದ್ರೆ ಸೈ ಅಂತ ಅಳ್ದುಬಿಟ್ಟು ಹೆಂಗೆಂಗೋ ಮಡ್ಸಿರ್ತೀವಿ, ತುಂಬ ಚೆನ್ನಾಗಿ ಬಂತು. ಓಕೆ, ಈ ಥರ ದಾರ ಕಟ್ಬಿಟ್ಟು ನೀವು ಅಂಗಡಿಗಳಿಗೆ ಕವರ್ ಹಾಕಿ ಕೊಟ್ಬಿಡ್ತೀರಾ ಈ ಥರ.
ಹೌದು. ಹಾಂ.
ಓಕೆ ನೋಡಿ, ಇಷ್ಟು ಮಾಡಿ ಕೊಡ್ತಾರೆ ಅವರು. ಕಂಪ್ನಿ ನೇಮ್ ಹಾಕ್ಕೊಂಡು ಇದು ಡಬಲ್ ಹಾಕ್ತಾರೆ. ಬಟ್ ಅಂಗಡಿಯವರು ಮೋಸ ಆಗೋದು ಬೇಡ.
ಹೌದು,
ಇಲ್ಲಿ ತಗೊಳ್ಳೋರು ಇಲ್ಲಿ ತಗೊಳ್ಳಿ, ಅಂಗಡಿಲಿ ತಗೊಳ್ಳೋರು ಅಂಗಡಿಲಿ ತಗೊಳ್ಳಿ ಅಷ್ಟೇ.
ಅಷ್ಟೇ. ಹೌದು.
ಆಮೇಲೆ ಅಂಗಡಿಯವರೆಲ್ಲ ಬೈಕೊಂಡವರು. ಹ್ಮ್ ಹ್ಮ್ ತುಂಬಾ ಚೆನ್ನಾಗಿದೆ ರೀ, ಕ್ವಾಲಿಟಿ ವೈಸು ಸೂಪರ್ ಆಗಿದೆ. ಓಕೆ, ನಾನು ಕೂಡ ಒಂದು ಸ್ಯಾರಿ ಪರ್ಚೇಸ್ ಮಾಡಿದ್ದೀನಿ. ಯಾವ ಕಲರ್ ಇದೆ ಗೊತ್ತಾ? ನಂಗೆ ಪಿಂಕ್ ಅಂದ್ರೆ ಮೊದಲೇ ಇಷ್ಟ. ಇದು ಸೆರಗ್ ಬಂದಿದ್ದು, ಬ್ಲೌಸ್ ಬಂದಿದೆ, ಪ್ಲೈನ್ ಬಂದಿದೆ. ವರ್ಕ್ ಮಾಡ್ಸೋಣ ಇದಕ್ಕೆ. ಅದಾದ್ಮೇಲೆ ಇದು ಸೆರಗು, ಇದು ಪೂರ್ತಿ ಉಡ್ಜರ್ಗ್ ಬಂದಿದೆ ನೋಡಿ, ಚೆನ್ನಾಗಿದೆ ಅಲ್ಲ? ನನಗೆ ಚೆನ್ನಾಗಿ ಕಾಣಿಸುತ್ತಾ? ಸೂಪರ್ ಆಗಿ ಕಾಣಿಸುತ್ತಾ ನೋಡಿ. ಕಲರ್ ಕಾಂಬಿನೇಷನ್ ಇರಲಿಲ್ಲ ನನ್ನ ಹತ್ರ ಈ ಥರ ಕಲರ್ ಕಾಂಬಿನೇಷನ್ ಮೂರು ಕಲರ್ ಇದೆ, ಇಷ್ಟ ಆಯಿತು, ತಗೊಂಡಿದ್ದೀನಿ ನೋಡಿ. ಸೂಪರ್ ಅಲ್ಲ? ನಾನು ತಗೊಂಡಿರೋದಕ್ಕೆ ಓಪನ್ ಮಾಡಿಸ್ತಾ ಇದ್ದಾರೆ, ಇಲ್ಲ ಅಂದ್ರೆ ಓಪನ್ ಮಾಡಂಗಿಲ್ಲ ಮ್ಯಾಮ್ ಅಂತಿದ್ರು. ನಾನು ತಗೊಂಡಿರೋದಕ್ಕೆ ಫುಲ್ ಎಲ್ಲ ಓಪನ್ ಮಾಡಿ ತೋರಿಸ್ತಾ ಇರೋದು. ಓಕೆ ಓಕೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಈ ಸ್ಯಾರೀಸ್ ಯಾರಾದ್ರೂ ಬೇಕಾದ್ರೆ ಈ ನಂಬರ್ಗೆ ಕರೆ ಮಾಡಿ ನೀವು ಸ್ಯಾರಿನ ಪರ್ಚೇಸ್ ಮಾಡ್ಕೋಬಹುದು. Okay, bye.